ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಿಂದ ಏನು ನಿನ್ನೆ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಚುನಾಯಿತರಾದರು. ಅವರಿಗೆ ನಮ್ಮ ಒಂದು ಎಸ್ ಸಿ ಡಿಪಾರ್ಟ್ಮೆಂಟಿಂದ ಅಭಿನಂದನೆಗಳನ್ನು ಹೇಳೋದಕ್ಕೆ ಮತ್ತು ಅವ್ರ ಬಗ್ಗೆ ವಿಚಾರಗಳನ್ನು ಚರ್ಚೆ ಮಾಡೋದಕ್ಕೆ ಸಭೆಯನ್ನು ಆಯೋಜಿಸಲಾಗಿತ್ತು. ಎಲ್ಲರೂ ಕೂಡ ಅವರವರ ಅನುಭವಗಳನ್ನು ಹೇಳಿದ್ದಾರೆ. ಅವರು ರಾಜ್ಯಕ್ಕೆ ಬರುವಾಗ ನಮ್ಮ ದಲಿತರುಗಳು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬರಬೇಕು, ಅವ್ರನ್ನ ಸ್ವಾಗತ ಮಾಡಬೇಕು, ಮಾಡಿಸ್ಬೇಕು ಅಂತ ನಮ್ಮ ಡಿಪಾರ್ಟ್ಮೆಂಟ್ನಿಂದ ಒಂದು ಸೂಚನೆ ಇದೆ. ಮತ್ತೆ ಇನ್ನೂ ಹಲವಾರು ಜನ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಯಾವ ರೀತಿಯ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಕಾಂಗ್ರೆಸ್ ಯಾವ ರೀತಿ ಅಧಿಕಾರಕ್ಕೆ ಬರಬೇಕು, ತರಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಚರ್ಚೆ ಮಾಡಬೇಕು. ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಮತ್ತು ತಾಲೂಕು ಬ- ಬ್ಲಾಕ್ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ನಾವು ಕೆಲಸ ಮಾಡಬೇಕು, ಎಲ್ಲವನ್ನು ಕೂಡ ಒಂದು ಹೊಸ ಯೋಚನೆಗಳನ್ನ ಯೋಜನೆಗಳನ್ನ ಮಾಡ್ಕೊಳ್ಬೇಕಂತಕ್ಕಂಥದ್ದು ಕೂಡ ಸಲಹೆಗಳನ್ನ ಕೊಟ್ಟಿದ್ದಾರೆ. ಇವತ್ತು ನಾವು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೋಸ್ಕರ ಒಂದು ಸಣ್ಣದಾಗಿ ಒಂದು ಸಭೆಯನ್ನು ನಾವು ಮಾಡಿದ್ವಿ. ವಿತಿನ್ ಸ್ವ ಅಲ್ಪ ಸಮಯದಲ್ಲೇ ರಾಜ್ಯ ಮಟ್ಟದ ಸಭೆಯನ್ನು ಕರೆದು ಅವ್ರಿಗೆ ಅಭಿನಂದನೆಗಳನ್ನ ಹೇಳ್ತಕ್ಕಂಥದ್ದು, ಅವ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು, ಅದನ್ನ ರಾಜ್ಯ ಮಟ್ಟದ ಸಭೆಯಲ್ಲೂ ಕೂಡ ಮಾಡ್ತೀವಿ. ಈಗಾಗಲೇ ರಾಜ್ಯದಲ್ಲಿ ಎಸ್ ಸಿ ಡಿಪಾರ್ಟ್ಮೆಂಟಿಂದ ಮೂವತ್ತೇಳು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತು ಐನೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳಲ್ಲಿ ಆ, ವೀಕ್ಷಕರುಗಳನ್ನು ಹಾಕಿ ಕೆಲಸ ನಡೀತಾ ಇದ್ದು, ರಾಹುಲ್ ಗಾಂಧಿರವರ ಭಾರತ್ ಜೋಡೋ ಕಾರ್ಯಕ್ರಮ ಇದ್ದಿದ್ರಿಂದ ಅದನ್ನ ಸ್ವಲ್ಪ ಮ- ರಾಹುಲ್ ಗಾಂಧಿ ಅವರು ಕರ್ನಾಟಕದಿಂದ ಅವರು ಯಾತ್ರೆ ಮು- ಪಾದಯಾತ್ರೆ ಮುಗಿಸೋ ತನಕ ವೆಯ್ಟ್ ಮಾಡಿ ಮತ್ತೆ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತಕ್ಕಂಥ ಭರವಸೆಗಳನ್ನು ನಮ್ಮ ಆ, ರಾಜ್ಯ ಪದಾಧಿಕಾರಿಗಳು ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಮತ್ತೊಮ್ಮೆ ಮಾನ್ಯ ಖರ್ಗೆ ಸಾಹೇಬರಿಗೆ ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟಿಂದ ನಾನು ವೈಯಕ್ತಿಕವಾಗಿ, ನಮ್ಮ ರಾಜ್ಯ ಮಟ್ಟದ ಸಮಿತಿ, ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಜಿಲ್ಲಾ ಮಟ್ಟಗಳ ಸಮಿತಿಯ ಪರವಾಗಿ ಅವರಿಗೆ ದೇವರು ಎಲ್ಲ ಥರದ ಶಕ್ತಿಯನ್ನು ಕೊಡಲಿ, ದಲಿತರು ಕೂಡ ಅವರಿಗೆ ಶಕ್ತಿಯನ್ನು ತುಂಬುತ್ತ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ನನ್ನ ಶುಭ ಹಾರೈಕೆಗಳನ್ನು ಹಾರೈಸ್ತೀವಿ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಧರ್ಮಸೇನ ಸಾಹೇಬ್ರವರ ನೇತೃತ್ವದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ, ನಮ್ಮದೇ ರಾಜ್ಯದ ದಲಿತ ಕಣ್ಮಣಿಯಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರವರ ಅಧ್ಯಕ್ಷತೆ ಮಾಡಿರೋ ಕಾರಣಕ್ಕೋಸ್ಕರ ನಾವು ಸಂತೋಷ ಏನು ಹರ್ಷೋದ್ಗಾರ ಕಾರ್ಯಕ್ರಮವನ್ನು ಇಲ್ಲಿ ಆಲ್ ಆಯೋಜನೆ ಮಾಡಿದ್ದೀವಿ. ಈಗ ಆಲ್ರೆಡಿ ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ಪದಾಧಿಕಾರಿಗಳು, ನಮ್ಮ ಬೆಂಗಳೂರು ದಕ್ಷಿಣ ಉಪಾಧ್ಯ ಅಧ್ಯಕ್ಷರಾದಂಥ ಸಂಪತ್ ರಾಜ್ ಅವರು ಮೈಸೂರು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಎರಡು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯ- ಅಧ್ಯಕ್ಷರುಗಳು ಮತ್ತೆ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ನಮ್ಮಲ್ಲಿ ಖರ್ಗೆ ಅವರ ಅಧ್ಯಕ್ಷತೆ ಅಧ್ಯಕ್ಷ ಮಾಡೋ ಕಾರಣಕ್ಕೂ ಒಂದು ಸಂಭ್ರಮಾಚರಣೆ. ಸರ್, ಆಕ್ಚುಲಿ ಅವ್ರನ್ನ ಎದುರಿಸ್ಲಿಕ್ಕೆ ರಾಜ್ಯಭಾರ ಮಾಡಿಡ್ತಿರ್ತಕ್ಕಂಥ, ಆಡಳಿತ ಮಾಡ್ತಿರೋದು ಮೋದಿನೂ ಅಲ್ಲ, ಜೊತೆನಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಆದಂತ ಏನು ಅವ್ರ ಹೆಸರು ಅಮಿತ್ ಶಾನೂ ಅಲ್ಲ. ಆಕ್ಚುಲಿ ದೇಶವನ್ನ ಮುನ್ನಡೆಸ್ತಿರ್ತಕ್ಕಂಥದ್ದು ಕಾರ್ಪೊರೇಟ್ ವಲಯ, ಜಾತಿ ವ್ಯವಸ್ಥೆ ಕಾರ್ಪೊರೇಟ್ ವಲಯ. ಅವರು ಪ್ರಧಾನಮಂತ್ರಿಗಳನ್ನ ಒಂದು ಗೌರವ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಅವರು ಪ್ರಧಾನಮಂತ್ರಿ ಆಗಿದ್ದು ನಮ್ಮ ದೇಶಕ್ಕೆ ದೊಡ್ಡ ಲ- ನಷ್ಟನೇ ಹೊರತು ಲಾಭ ಇನ್ನೇನಿಲ್ಲ. ವಿಶೇಷವಾಗಿ ದಲಿತರು ಭವಿಷ್ಯ ಇನ್ನು ಐದರಿಂದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಏನಾದ್ರು ಹಿಂಗೆ ಮಾಡಿದ್ರೆ ಸರ್ವನಾಶ ಆಗಿ, ಐವತ್ತು ವರ್ಷ ಸ್ವತಂತ್ರದ ಹಿಂದಿನಿಂದಲೇ ಏನ್ ಕಾಲಘಟ್ಟದಲ್ಲಿತ್ತು, ಸ್ವತಂತ್ರ ಪೂರ್ವದಲ್ಲಿ ಹೆಂಗೆ ದಲಿತರ ಸ್ಥಿತಿ ಇತ್ತು, ಅದೇ ದಲಿತರ ಸ್ಥಿತಿ ಇನ್ನೊಂದು ಒಂದೆರಡು ವರ್ಷದಲ್ಲಿ ಬರ್ಬೋದು ಅಂತ ನಂಗೆ ಆತಂಕ ಕಾಡ್ತಾ ಇದೆ. ವೆಂಕಟೇಶ್ ಅಂತ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತೆ ಸಂಪತ್ ರಾಜ್ ಅಂತ, ಸಂಪತ್ ಕುಮಾರ್ ಅಂತ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ಸಿನ ಪರಿಶಿಷ್ಟ ಜಾತಿ ಅಧ್ಯಕ್ಷರುಗಳು ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದಂತ ಭೀಮಣ್ಣ ಮತ್ತೆ ವೆಂಕಟೇಶ್ ಜಿಲ್ಲಾ ಪದಾಧಿಕಾರಿಗಳು.
ಖರ್ಗೆ ಸರ್ ಒಂದು ಶುಭಾಶಯ ಕೋರ್ಬೇಕು ಸರ್.
ಇವತ್ತಿನ ಸಂದರ್ಭದಲ್ಲಿ ನಾನು ಒಬ್ಬ ಪರಿಶಿಷ್ಟ ಜಾತಿ ಕಾಂಗ್ರೆಸ್ಸಿನ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಸನ್ಮಾನ್ಯ ಮಲ್ಲಿಕಾರ್ಜುನ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ಇವರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದ ನಮ್ಮೆಲ್ಲ ಹಿರಿಯ ಕಾಂಗ್ರೆಸ್ಸಿನ ಮುಖಂಡರಾದಂಥ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಕರ್ನಾಟಕ ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾದಂಥ ಆ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ದ- ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ ಕೆ ಎಚ್ ಮುನಿಯಪ್ಪನವರಿಗೆ, ಭವಿಷ್ಯ ಅಖಂಡ ಭಾರತದ ಎಲ್ಲ ಹಿರಿಯ ಕಾಂಗ್ರೆಸ್ಸರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಇದ್ರ ಮೂಲಕ.